ಹಲೋ ಎವ್ರಿವನ್, ನಮಸ್ಕಾರ ಎಲ್ರಿಗೂ. Welcome back to my channel Shylu vlogs.
Kush, are exciting Kush? ಇರು ಇರು ಇರು.
Good boy Kush. ಸ್ಕೂಲಲ್ಲಿ ಹಂಗೆ ಹಾಕ ಕೂತ್ಕೊಬಿಡು ಹೆಲ್ಮೆಟ್ನ, ಆಯ್ತಾ? ಏ ಇಲ್ಲ, ಬೇಡ ಬೇಡ. ಮಕ್ಳು ಯಾರಾದ್ರೂ ಬುರುಡೆ ಹೊಡೆದ್ರೆ ಇರ್ಬೇಕಲ್ಲ, ನಾನು ಹೋಗಲ್ವಲ್ಲ. ಹೊಡಿಲಿ ಬಿಡು ತಪ್ಪು ಮಾಡಿದ್ರೆ. ಬಾಯ್ ಕುಶ್, ಬಾಯ್ ಬಾಯ್ ಬಾಯ್. ಗೋ ಹೋಗಿ. ಬೇಡ, ಏನಕ್ಕೆ ಫೋನ್ ಇಲ್ಲಿ ಬಿಟ್ಟು ಬಿಟ್ಟು ಬರೋಕ್ಕೆ.
ಸೊ ಓಕೆ, ಇವಾಗ ಟೈಮ್ ಬಂದು 7:30 ಆಗಿದೆ ಸಂಜೆ. ನಮ್ಮ ಪಕ್ಕದ ಮನೇಲಿ ಅರಿಶಿನ ಕುಂಕುಮಕ್ಕೆ ಅಂತ ಕರೆದಿದ್ದಾರೆ. ಸೊ ನಾನು ಮಮ್ಮಿ ಇಬ್ಬರು ಹೋಗ್ತಾ ಇದ್ವಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕೆ ಆಗಲಿಲ್ಲ, ಕಂಟಿನ್ಯೂ ಮಾಡೋದಕ್ಕೆ. ಬುಜ್ಜಿನ ಸ್ಕೂಲ್ಗೆ ಬಿಟ್ಬಿಟ್ಟು ಬಂದೆ. ಅದು ಇದು ಕೆಲಸ ಅಂತ ವ್ಲಾಗೇ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಆಗೋದೆ. ಸೊ ಇವತ್ತು ಊಟಕ್ಕೆ ಏನಿಲ್ಲ, ಬೆಳಗ್ಗೆ ಇಡ್ಲಿ ಮಾಡಿದೆ, ಅದೇ ಇಡ್ಲಿನ ಮತ್ತೆ ಮಾಡ್ತಾ ಇದ್ದೀನಿ. ಯಾಕಂದರೆ ಡ್ಯಾಡಿನೂ ಊಟ ಮಾಡಲಿಲ್ಲ, ಯಾರು ಬ್ರೇಕ್ಫಾಸ್ಟ್ ಮಾಡಲಿಲ್ಲ ಬೆಳಗ್ಗೆ. ಮಾಡಿದ ಇಡ್ಲಿ ಎಲ್ಲ ನಾನು ಮಮ್ಮಿನೇ ಮಧ್ಯಾಹ್ನ ತಿಂದಿದ್ದೀವಿ, ನಾನು ಮಮ್ಮಿ ಬುಜ್ಜಿನೇ. ಸೊ ಸಂಪಣ ಎಲ್ಲ ವೇಸ್ಟ್ ಆಗುತ್ತೆ. ಫ್ರಿಡ್ಜಲ್ಲಿ ಇಟ್ರು ಇಡ್ಲಿಗೆ ಆಡ್ಸಿರೋದು ದೋಸೆಗೆ ಆ ಟೆಕ್ಸ್ಚರ್ ಬರೋದಿಲ್ಲ ಅನ್ನೋ ರೀಸನಿಂದ ಇವಾಗಲೇ ಮಾಡಿಬಿಡ್ತಾ ಇದ್ದೀನಿ. ಸೊ ಹೋಗೋಣ ಇವಾಗ. ಏನು ಪೂಜೆ ಏನು ಅಂತ ಗೊತ್ತಿಲ್ಲ, ಪೂಜೆ ಎಲ್ಲ ಆಗಿದೆ. ಅರ್ಶಿನ ಕುಂಕುಮ ತಗೊಳ್ಳೋದಕ್ಕೆ ಬನ್ನಿ ಅಂತ ಹೇಳಿದ್ರು. ಸೊ ಓಕೆ ಅಂತ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಇಡ್ಲಿ ಇನ್ನೂ ಆಗಬೇಕು, ಸ್ವಲ್ಪ ಕಮ್ಮಿ ಮಾಡಿರ್ತೀನಿ. ಡ್ಯಾಡಿನೂ ಬಂದಿಲ್ಲ, ಇನ್ನು ಬರ್ತಾ ಇದ್ದೀನಿ ಅಂತ ಅಂದರು. ಸೊ ಬನ್ನಿ ಹೋಗೋಣ. ಒಂದು ಲೈಟ್ ಇರಲಿ. ಸೊ ಮಾರ್ನಿಂಗ್ ನಾನು ಒಂದು ಡಯಟ್ ಡ್ರಿಂಕ್ನ ಕುಡಿದ್ಬಿಟ್ಟು ಬುಜ್ಜಿನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಅದೆಲ್ಲ ಆದಮೇಲೆ ವ್ಲಾಗ್ನ ಕಂಟಿನ್ಯೂನೇ ಮಾಡೋಕ್ಕಾಗಲಿಲ್ಲ. ಮತ್ತೆ ಇವತ್ತು ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಪಕ್ಕದ ಮನೆಯಲ್ಲಿ ಅರಿಶಿನ ಕುಂಕುಮಕ್ಕೆ ಕರೆದಿದ್ರು. ಸೊ ಅಲ್ಲಿಗೆ ಬಂದಿದ್ವಿ. ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಒಂದು 5 ಮಿನಿಟ್ ಇದ್ವಿ ಅಷ್ಟೇನೆ. ಮಾತಾಡಿಸ್ಕೊಂಡು ಮಮ್ಮಿ ಎಲ್ಲ ಮಾತಾಡ್ತಾಯಿದ್ರು ಅಲ್ವಾ, ನಾವು ಓಕೆ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇದ್ವಿ. ಸತ್ಯನಾರಾಯಣ ಪೂಜೆ ಮಾಡಿಸಿದ್ರು ಅಲ್ವಾ, ಸೊ ಹಾಗಾಗಿ ಇವತ್ತು ಸತ್ಯನಾರಾಯಣ ಪೂಜೆಯ ವ್ರತ ಎಲ್ಲ ಮುಗ್ದಿದೆ ಅಂತ ಅಂದ್ಬಿಟ್ಟು ಅರಿಶಿನ ಕುಂಕುಮಕ್ಕೆ ಕರೆದಿದ್ರು. ಸೊ ನಾವು, ಮಮ್ಮಿ ಮತ್ತು ನಮ್ಮ ಓನರ್ ಆಂಟಿ, ಅವ್ರ ಸೊಸೆ ಎಲ್ಲರೂ ಬಂದಿದ್ದರು. ಅಂದರೆ ನಮ್ಮ ಓನರ್ ಇದ್ದಾರಲ್ಲ, ಅವರಿಗೆ ಇವರು ಕ್ಲೋಸ್ ರಿಲೇಟಿವ್, ಪಕ್ಕದ ಮನೆಯೇ. ಸೊ ಹಾಗಾಗಿ ಬಂದಿದ್ವಲ್ವ. ಇವ್ರ ಮನೆ ಅಂದರೆ ನನ್ನ ಕೆಳಗಡೆ ನನ್ನ ಫ್ರೆಂಡ್ ಇದ್ದಾರೆ, ಅವರು ರೆಂಟಿಗಿದ್ದಾರೆ. ಸೊ ಸೇಮ್ ಟು ಸೇಮ್ ಒಂದೇ ಥರ ಇದೆ. ಅವ್ರ ಮನೆಗೆ ಎಂಟ್ರಿ ಕೊಟ್ಟಿದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ಅಲ್ಲಿಂದ ಮುಗಿಸ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಆ್ಯಂಡ್ ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್. ಓಕೆ, ಇವತ್ತು ನಮ್ಮ ಮನೆ ಮಮ್ಮಿ ಚಿಕನ್ ಬಿರಿಯಾನಿ ರೆಸಿಪಿನ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಫಿಶ್ದು ಒಂಥರ ಕೇರಳಿಯನ್ ಸ್ಟೈಲ್ ಫಿಶ್ ಸಾಂಬಾರು ಮಾಡ್ತಾ ಇದ್ದಾರೆ, ಫಿಶ್ ಕರಿ ಮಾಡ್ತಾ ಇದ್ದಾರೆ, ಮಮ್ಮಿ ಚಾನಲ್ ವಿಸಿಟ್ ಮಾಡಿ ಅಂತ. ಯಾರೋ ಒಬ್ರು ಕಾಮೆಂಟ್ ಕೂಡ ಮಾಡಿದ್ರಿ, ಎಲ್ಲಿ ನಿಮ್ಮ ಮಮ್ಮಿ ಚಾನಲಲ್ಲಿ ಇಲ್ಲ ಅಂತ.
ಹೌದಾ?
ಸೊ ಏನಾಯ್ತು ಮಮ್ಮಿ?
ಅದು ವಿಡಿಯೋ ಎಡಿಟಿಂಗ್ ಮಾಡ್ತಾ ಇದ್ನಾ, ಎಡಿಟಿಂಗ್ ಮಾಡಿಬಿಟ್ಟು ಅಪ್ಲೋಡ್ ಕೊಡಕ್ಕೆ ಹೋಗ್ತಿಲ್ಲ.
ಹ್ಞೂ.
ಅಲ್ಲಿ ಅದು ಅಪ್ಲೋಡ್ ತಗೊಳ್ಳಿಲ್ಲ. ಅಂದರೆ ವಿಡಿಯೋಗಳು ಜಾಸ್ತಿ ಇದೆ, ಒಳಗಡೆ ಹೋಗಿ ಡಿಲೀಟ್ ಮಾಡಿ ಅಂತ ಅಂದರು.
ಹಾಂ.
ಅಲ್ಲಿ ಒಳಗಡೆ ಹೋದಾಗ ನಾನೇನು ಅನ್ಕೊಂಡೆ, ಅದು ಅಂದರೆ ನಾನು ಮೊದಲು ಅಪ್ಲೋಡ್ ಮಾಡಿರ್ತೀನಲ್ಲ ಆ ವಿಡಿಯೋ ಮಾತ್ರ ಡಿಲೀಟ್ ಆಗುತ್ತೆ, ಇಲ್ಲಿ ಈಗ ಇನ್ನೂ ನಾನು ಎಡಿಟ್ ಮಾಡ್ದನೇ ಇರೋ ವಿಡಿಯೋ ಉಳ್ಕೊಳ್ಳುತ್ತೆ ಅನ್ಕೊಂಡೆ.
ಹಾಂ,
ಏನು ಮಾಡಿದೆ, ಅಲ್ಲಿ ಕ್ಲಿಕ್ ಮಾಡಿದೆ.
ಸ್ಟೋರೇಜ್ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಪಿನ್ ಬಾಕ್ಸಲ್ಲಿ ಹೋಗ್ಬಿಟ್ಟು ಎಲ್ಲ ಡಿಲೀಟ್ ಮಾಡಿಬಿಟ್ರು. ಇರೋ ಬರೋದೆಲ್ಲನೂ ಡಿಲೀಟ್ ಮಾಡಿದ್ರು, ಒಂದಲ್ಲ.
ಅದೊಂದಿತ್ತ. ಮತ್ತೆ ಅವತ್ತು ನೀವು ಓಲೆಗಳೆಲ್ಲ ತರಕ್ಕೆ ಹೋಗಿದ್ವಲ್ಲ, ಅದೊಂದು ವಿಡಿಯೋ ಇತ್ತಾ, ಫಿಶ್ ಸಾಂಬಾರ್ದೊಂದಿತ್ತಾ,
ತಗೊಳ್ಳು, ಸೌಂಡ್ ಕೊಡ್ಬೇಡ.
ಅದು ಹೊಂಟೋಯ್ತು, ಬೇಜಾರಾಯಿತು.
ಅಂದರೆ ಮಮ್ಮಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡಿ ಇಟ್ಕೋತಾರೆ, ಅದೆಲ್ಲ ಹೋಯ್ತು. ಸೊ
ನಾನೊಂದಿಷ್ಟು ಬೇರೆ ಬೇರೆ ವಿಡಿಯೋ ಮಾಡಿಟ್ಟಿರ್ತೀನಿ ಒಂದೊಂದ್ಸರಿ ಮಿಕ್ಸ್ ಮಸಾಲ ಮಾಡಾಕಕ್ಕೆ.
ಎಸ್, ಸೊ ಇವತ್ತು ನಮ್ಮನೆ ಚಿಕನ್ ಬಿರಿಯಾನಿ ಆ್ಯಂಡ್ ಚಿಕನ್ ಗ್ರೇವಿ ಎರಡಕ್ಕೂ ರೆಡಿ ಮಾಡ್ತಾ ಇದ್ದೀವಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಕಂಪ್ಲೀಟಾಗಿ ನೋಡಿ.
ಶುಂಠಿ ಅದು ಹೊಂಟೋಗಿತ್ತು ಪುಟ, ಸ್ವಲ್ಪ ಮಾತ್ರ ಉಳ್ಕೊಂಡಿದೆ, ಅದು ಇನ್ನೊಂದು ಸ್ವಲ್ಪ ಹೊಂಟೋಗಿತ್ತು.
ಚೆನ್ನಾಗಿರ್ಲಿಲ್ವಾ? ತರಲಾ?
ಬೇಕಲ್ವ.
ಸೊ ಗೈಸ್, ಇವತ್ತು ನೋಡಿ ನಮ್ಮ ಮಮ್ಮಿ ಆಲ್ರೆಡಿ ಸ್ಟಾರ್ಟೇ ಮಾಡಿಬಿಟ್ರು. ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ, ಸೈಡ್ಸ್ಗೆ ಈರುಳ್ಳಿ, ಇದೆಲ್ಲ ರೆಡಿ ಆಗಿದೆ. ಹೇಗೆ ಬಂದಿದೆ ಅಂತ ಮಮ್ಮಿನೇ ತಿಂದು ಹೇಳ್ತಾರೆ. ಟೇಸ್ಟ್ ಮಾಡಿ ಮಾಮ್.
ಸೂಪರಾಗಿದೆ. ಆಲ್ರೆಡಿ ಟೇಸ್ಟ್ ಮಾಡಾಯ್ತು, ನಾನು ಟೇಸ್ಟ್ ಮಾಡೇ ತಟ್ಟೆಗೆ ಹಾಕೊಂಡಿರೋದು.
ಆಲ್ರೆಡಿ ಟೇಸ್ಟ್ ಮಾಡಿ. ಹಾಂ,
ಇದು ಚಿಕನ್ ಬಿರಿಯಾನಿ ಸಪ್ರೇಟ್ ನಿಜ ವಿಡಿಯೋ ಬರುತ್ತೆ.
ಬರುತ್ತೆ ಖಂಡಿತವಾಗ್ಲೂ. ಲಕ್ಷ್ಮಿ ಕುಟುಂಬಕ್ಕೆ ವಿಸಿಟ್ ಮಾಡಿ.
ಎಸ್,
ಏನೇನು ರೆಸಿಪಿ ಬರುತ್ತೆ?
ಸದ್ಯಕ್ಕೆ ವ್ಲಾಗು ಚಿಕನ್ದು ವ್ಲಾಗಿಗೆ ಸೇರಿಸಿದ್ದೀನಿ, ಚಿಕನ್ ಗ್ರೇವಿದು.
ಹಾಂ,
ಮತ್ತು ಇದು ಬಿರಿಯಾನಿದು ಬೇರೆ ರೆಸಿಪಿ ಬೇರೆ ಹಾಕಿರ್ತೀನಿ.
ಸೊ ಬರುತ್ತೆ. ಲಕ್ಷ್ಮಿ ಕುಟುಂಬ ವಿಸಿಟ್ ಮಾಡಿ. ಆ್ಯಂಡ್ ನೋಡೋದಕ್ಕೆ ಎಷ್ಟು ಕಲರ್ಫುಲ್ ಆಗಿದ್ದು ಅಷ್ಟೇ ಟೇಸ್ಟ್ಫುಲ್ ಆಗಿದೆ. ಬನ್ನಿ, ಇವಾಗ ಹೊಟ್ಟೆ ಹಸಿತಾ ಇದೆ, ಘಮ ಘಮ ಅಂತ ಇದೆ. ಬೇಗ ಚಿಕನ್ ಬಿರಿಯಾನಿ ತಿಂದ್ಬಿಡೋಣ.
ಸೂಪರ್. ಬನ್ನಿ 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 ಬನ್ನಿ, ತಗೊಳ್ಳಿ,
ಅಯ್ಯೋ, ತಿನ್ನಿಸ್ತಾ ಇದ್ದಾರೆ.
ತಿಂದುಬಿಡಿ.
ಓಕೆ
ನಾನು ತಿಂದರೆ ನೀವು ತಿಂದಂಗಂತ ಖಂಡಿತ ಆಗಲ್ಲ, ನೀವೇ ಮಾಡ್ಕೊಂಡು ತಿನ್ನಿ ಹೇಗಿತ್ತಂತ ಹೇಳಿ.
ಓಕೆ. ಸೊ ಬುಜ್ಜಿ ಒಂದು ಗೊಂಬೆ ಇಟ್ಕೊಬಿಟ್ಟಿದ್ದಾನೆ. ಬುಜ್ಜಿ, ಆ ಗೊಂಬೆ ಅವನ ಜೊತೆನೆ ಮಲ್ಕೋಬೇಕು, ಅವನ ಜೊತೆನೆ ಕುತ್ಕೋಬೇಕು ಯಾವಾಗಲೂ.
ಹೇಳಿ ಮೇಲೆ.
ಎದ್ದು ತಿನ್ಸ್ಕೋ.
ಅಯ್ಯೋ, ವಯಸ್ಸಾಗ
ಸ್ಕೂಲ್ಗೆ ಹೋದ ಅಂತ ಅಂದ್ರೆ ಬುಜ್ಜಿ ಹಿಂಗೆ
ಟಯರ್ಡ್ ಆಗಿರುತ್ತೆ.
ಟಯರ್ಡ್ ಆಗ್ಬಿಟ್ಟಿದೆ ಫುಲ್ಲು.
ಚಿಕನ್ ಬಿರಿಯಾನಿ ಬೇಕು ಬೇಕು ಅಂದ್ಬಿಟ್ಟು ಬಂದ್ಬಿಟ್ಟು ಇದಾಕ್ಸ್ಕೊಂಡು ತಿಂದ, ಅವಲಕ್ಕಿ ಉಪ್ಪಿಟ್ಟು ತಿಂದ್ಬಿಟ್ಟು ಮಲಗ್ತಾ ಇದ್ದಾನೆ.
ಅವಲಕ್ಕಿ ಉಪ್ಪಿಟ್ಟು
ಅವನು ಸ್ಕೂಲಿಂದ ಬಂದ, ತಿನ್ನ, ಮಲಗ್ದ ಅಲ್ವಪ್ಪ?
ಚೆನ್ನಾಗಿದ್ಯಾ?
ಹಾಂ, ಕಾಲು ಕೈ ತೊಳ್ಕೊಂಡ.
ತೊಳ್ಕೊಂಡ ಕಾಲು ಕೈಯೆಲ್ಲ. ಓಕೆ, ಗುಡ್ ಬೈ ನೀನು.
ಬುಜ್ಜಿ, ಬಿರಿಯಾನಿ ಹೆಂಗಿದೆ? ಬಿರಿಯಾನಿ ಹೇಗಿದೆ? ವಾವ್, ಹಿಂಗಿದ್ಯಾ? ನಿನ್ಗಿಷ್ಟ ಆಯ್ತಾ?
ಅಯ್ಯೋ ನನ್ ಕಂದ.
Thank you ಹೇಳು ಅಮ್ಮಮ್ಮಂಗೆ.
Welcome.
Okay, ನಾನು ಹಾಕೊಂಡು ಬರ್ತೀನಿ ಬುಜ್ಜಿ. ಹಾಂ, ಅಮ್ಮಮ್ಮ ಅಂತ ತಿನ್ಸ್ಕೋತಾರು, ನಾನು ಹಾಕೊಂಡು ಬರ್ತೀನಿ. ಸೊ ನಾನಿವತ್ತು ನಿಮಗೆ ಒಂದು ಸೂಪರ್ ಆಗಿರುವಂಥ ಹ್ಯಾಂಡ್ ಬ್ಯಾಗ್ನ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಬಂದಿದ್ದೀನಿ. ಇದು ರೀಸೆಂಟ್ಲಿ ನನ್ನ ಫೇವ್ರೇಟ್ ಹ್ಯಾಂಡ್ ಬ್ಯಾಗ್ ಅಂತಲೇ ಹೇಳ್ಬೋದು. ಇದು ಒಂದು ಝೌಕ್ ಕಂಪ್ನಿದು. ಇದರ ಫೀಚರ್ಸ್ ಎಲ್ಲ ಹೆಂಗಿದೆ ಆ್ಯಂಡ್ ಯಾವುದಕ್ಕೆ ಯೂಸ್, ನಾನು ಮೇಯ್ನಾಗಿ ಏನಕ್ಕೆ ತರಿಸಿದ್ದೀನಿ ಹ್ಯಾಂಡ್ ಬ್ಯಾಗ್ನ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ನೀವು ಈ ಬ್ಯಾಗ್ನ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ, ಹಾಗೆ ನೋಡೋದಕ್ಕೆ ಕೂಡ ಎಷ್ಟು ಕ್ಯೂಟ್ ಆಗಿದೆ ಅಂತ ಕೂಡ ನೋಡ್ತಾ ಇರ್ಬೋದು. ನಾವು ಹೆಣ್ಮಕ್ಳು ಅಂತಂದ್ರೆ ಹ್ಯಾಂಡ್ ಬ್ಯಾಗ್ ಇಲ್ಲದೆ ಹೊರಗಡೆ ಹೋಗೋದೇ ಇಲ್ಲ. Because ನಮ್ಮ ಮೇಕಪ್ ಪ್ರಾಡಕ್ಟ್ ಆಗಿರ್ಬೋದು, ನಾವೇನಾದ್ರೂ ಮದರ್ ಆಗಿದ್ರೆ ಮಕ್ಳಿಗೆ ಬೇಕಾಗಿರೋ ಬಾಟಲ್ಸ್, ಅವ್ರಿಗೆ ಸ್ನ್ಯಾಕ್ಸ್, ಅವರ ಊಟ ತಿನ್ಸೋಕೆ ಅವರ ನ್ಯಾಪ್ಕಿನ್ಸ್ ಎಲ್ಲನೂ ಕೂಡ ಒಂದು ಬ್ಯಾಗಲ್ಲಿ ಸ್ಟೋರ್ ಮಾಡ್ಕೊಂಡು ಹೋಗೋದಕ್ಕೆ ನಾವು ಇಷ್ಟಪಡ್ತೀವಿ. ಎರಡೆರಡು ಮೂರು ಮೂರು ಅಂತಂದ್ರೆ ನಮಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. So all in one bag ಅಂತಲೇ ಹೇಳ್ಬೋದು. ನೀವು ಮೇಕಪ್ ಪ್ರಾಡಕ್ಟ್ ಬೇಕಾ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ನಿಮ್ಮ ಮಕ್ಕಳಿಗೆ ಐಟಮ್ಸ್ಗಳನ್ನ ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕಾ ಹೋಗ್ಬೋದು. ಸೊ ಇದು ಸ್ಟೋರೇಜ್ ಕೂಡ ತುಂಬಾನೇ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ಈ ಬ್ಯಾಗ್ನ ನೋಡ್ಬೋದು. ನಾನು ಹೇಳ್ದಂಗೆ ಇದು ಝೌಕ್ ಕಂಪ್ನಿಯ ಬ್ಯಾಗ್ ಆಗಿರೋದ್ರಿಂದ ತುಂಬಾನೇ ಕ್ವಾಲಿಟಿ ಆಗಿದೆ. ಕ್ವಾಲಿಟಿ ಬಗ್ಗೆ ಮಾತಾಡೋಂಗೆ ಇಲ್ಲ. ಈ ಬ್ಯಾಗ್ ಬಂದು ಪೆಟಾ ಅಪ್ರೂವ್ಡ್ ಆಗಿದೆ ಹ್ಯಾಂಡ್ ಕ್ರಾಫ್ಟ್ ಬ್ಯಾಗ್ ಅಂತಾನೆ ಹೇಳ್ಬೋದು. ಆ್ಯಂಡ್ ವರ್ಕ್ನ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇನ್ನೊಂದು ಮೇನ್ ಥಿಂಗ್ ಏನಪ್ಪ ಅಂತಂದ್ರೆ ನಮ್ಮ ಇಂಡಿಯಾದಲ್ಲೇ ಇದು ಮ್ಯಾನುಫ್ಯಾಕ್ಚರ್ಡ್ ಆಗಿದೆ. ಸೊ ಅದು ಏನೋ ಒಂಥರ ಖುಷಿ ಅಲ್ವಾ. ಹಲವಾರು ಥರದ ಝೌಕ್ ಬ್ಯಾಗಲ್ಲೇನೆ ಹಲವಾರು ವೆರೈಟಿ ಬ್ಯಾಗ್ಸ್ನ ನೀವು ನೋಡಿರ್ತೀರಾ. ಇದು ಬಂದು ನವಾಬಿ ಕಲ್ಚರ್ ವರ್ಕ್ ಬ್ಯಾಗ್. ಇದು ತುಂಬಾನೇ ಚೆನ್ನಾಗಿದೆ. ನನಗೆ ಪರ್ಸ್ನಲಿ ಏನಕ್ಕೆ ತರಿಸ್ದೆ ಅಂತ ಫಸ್ಟ್ ಹೇಳ್ತೀನಿ ನಿಮಗೆ. ಸ್ಪೀಷಿಯಸ್ ಫಸ್ಟು ತೋರಿಸ್ತೀನಿ. ಇದು ಬಂದು ಕಂಪ್ಲೀಟ್ ಬ್ಯಾಗ್ ಈ ರೀತಿ ಇರುತ್ತೆ. ನೀವೇ ಕಿತ್ತಾಕಿದ್ರು ಅಷ್ಟು ಬೇಗ ಕೀಳೋದಿಲ್ಲ, ಹಂಗಿರುತ್ತೆ. And zip, high quality zips ಇರುತ್ತೆ. ಸ್ಪೇಸ್ನ ನೀವು ನೋಡ್ಬೋದು ಎಷ್ಟು ದೊಡ್ಡ ಸ್ಪೇಸ್ ಇದೆ ಅಂತಂದರೆ ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ, ಅಷ್ಟು ದೊಡ್ಡ ಸ್ಪೇಸ್ ಇದೆ. ಆ್ಯಂಡ್ ಟೂ ಸೈಡ್ಸ್ ಇದೆ ಇದು. This is first one. ಇದರಲ್ಲಿ ನೀವು ನಿಮ್ಮ ಸ್ಟೋರೇಜ್, ನಿಮ್ಮ ಮಕ್ಕಳಿಗೆ ನ್ಯಾಪ್ಕಿನ್, ವಾಟರ್ ಬಾಟಲ್ಸ್ ಏನು ಬೇಕಾದರೂ ಇಟ್ಕೋಬೋದು. ಆರ್ ನಿಮ್ಮ ಮೇಕಪ್ ಪ್ರಾಡಕ್ಟ್, ನಿಮ್ಮ ಬಟ್ಟೆಗಳನ್ನ ಕೂಡ ಕ್ಯಾರಿ ಮಾಡ್ಬೋದು. ಹಾಗೆ ಇನ್ನೊಂದು ಸೈಡಿಗೆ ಬಂದ್ವಿ ಅಂತಂದರೆ ಇಲ್ಲೂ ಕೂಡ ತುಂಬಾ ಸ್ಪೇಷಿಯಸ್ ಆಗಿದೆ ಪ್ಲೇಸ್. ನಾನು ಲಿಪ್ಸ್ಟಿಕ್ನ ಕೂಡ ಇಟ್ಟಿದ್ದೀನಿ ಇಲ್ಲಿ ಒಂದು. ಆ್ಯಂಡ್ ಇಲ್ಲಿ ಒಂದು ಜಿಪ್ ಕೂಡ ಇದೆ. ಇಲ್ಲೂ ಕೂಡ ತುಂಬಾನೇ ದೊಡ್ಡದಾಗಿದೆ ಪ್ಲೇಸ್. ಆ್ಯಂಡ್ ಇಲ್ಲಿ ನೀವು ಏನಾದರೂ ಕ್ಯಾರಿ ಮಾಡ್ಬೋದು, ನಿಮ್ಮ ಮೊಬೈಲ್, ಪರ್ಸ್ ಇದನ್ನೆಲ್ಲ ಇಲ್ಲಿ ಕ್ಯಾರಿ ಮಾಡ್ಬೋದು. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ, ಹಾಗೆ ಎಷ್ಟು ದೊಡ್ಡದಾಗಿದೆ ಅಲ್ವಾ? ಸೊ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂತಹ ಕೂಪನ್ ಕೋಡ್ YTShailu10 ಅಂತ ನೀವು ಕೂಪನ್ ಕೋಡ್ನ ಯೂಸ್ ಮಾಡಿದ್ರಿ ಅಂತಂದರೆ ಈ ಝೌಕ್ ಬ್ಯಾಗ್ ಆಫರಲ್ಲಿ ನಿಮಗೆ ಸಿಗುತ್ತೆ. So all in one bag ಅಂತಲೇ ಹೇಳ್ಬೋದು. ನಿಮ್ಗೇನಾದರೂ ಈ ಬ್ಯಾಗ್ ಬೇಕು ಅಂತಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ. ಹೋಗಿ ಬೇಗ ಬೇಗ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಈ ಬ್ಯಾಗ್ನ ಬೈ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Take care. Bye bye. See you.